ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದತ್ತಾಬಾಯಿ ದೃಷ್ಟಿ ಮದುವೆ ಆಗೇ ಬಿಡುತ್ತಾ? ದತ್ತಾಬಾಯಿ ಸಿಡ್ದದ್ದಿರೋದು ಯಾಕೆ? ಇಷ್ಟು ದಿನ ಇದ್ದ ದತ್ತಾಬಾಯಿನೇ ಬೇರೆ, ಇವತ್ತು ದೃಷ್ಟಿ ಮುಂದೆ ಕಾಣಿಸ್ಕೋತಿರೋ ದತ್ತಾಬಾಯಿನೇ ಬೇರೆ. ಹಾಗಿದ್ರೆ ಸಪ್ತಪದಿ ತುಳಿದೇ ಬಿಟ್ರ ದೃಷ್ಟಿ ಜೊತೆ ದತ್ತಾಬಾಯಿ? ಏನು ಕತೆ, ಏನಾಯಿತು, ಇದೆಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿ ಮದುವೆ ನಿಂತು ಹೋಗ್ತದೆ. Because ಇಂಪನ ಚೌಟ್ರಿಲಿಲ್ಲ ಅನ್ನೋ ವಿಷಯ ಗೊತ್ತಾಗತ್ತೆ. ಅರಮನೆಯಲ್ಲೆಲ್ಲ ಮದುವೆ ಮಂಟಪದಲ್ಲಿ ಇಂಪನ ಇಲ್ಲ ಅಂತ ಗೊತ್ತಾಗ್ತದಾಗೆ ಬಜರಂಗಿ ಜೊತೆ ಇಲ್ಲಿ ದತ್ತಾಬಾಯಿ ಹುಡ್ಕೋಕೆ ಹೊರಟೆ ಬಿಡ್ತಾರೆ. ಅಪ್ಪಕ್ಕ ತಡಿತಾರೆ ಗೊತ್ತಾ, ಹಸೆ ಮನೇಲಿ ಕೂತಂತ ವರ ಎದ್ದೇಳ್ಬಾರ್ದು ಅಂತ. ಆದರೆ ಈ ಒಂದು ಸಮಯ ಅಮ್ಮನ ಮಾತನ್ನ ಕೇಳುವುದಲ್ಲ, ದಯವಿಟ್ಟು ನನ್ನನ್ನು ತಡಿಬೇಡಿ ಅಂತ ಹೇಳ್ತಾರೆ. ಈ ಕಡೆ ಕೇಶವ್ ಅವರು ಬಂದಿದ್ದೆ ತನ್ನ ಹೆಂಡತಿ ಹತ್ರ, ಕೊನೆಗೂ ದತ್ತನ್ ಜೀವನ ಹಾಳು ಮಾಡಿಬಿಟ್ಟಿಯಲ್ಲ, ನೀನು ಅನ್ಕೊಂಡಾಗೆ ಮಾಡಿಬಿಟ್ಟಿಯಲ್ಲ, ನೀನು ಒಂದು ಹೆಣ್ಣ ಒಬ್ಬ ಅಕ್ಕನಾಗಿ ತಮ್ಮ ತಮ್ಮನ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟಿಯಲ್ಲ, ಏನು ಹೇಳಬೇಕು ನಿನಗೆ? ನಿಜವಾಗ್ಲೂ ನನ್ನ ಮಗನಿಗೆ ಆ ರೀತಿ ನೀನು ಮಾಡದೇ ಇದ್ದಿದ್ರೆ ಇಷ್ಟೊತ್ತಿಗೆ ನಿನ್ನ ಬಂಡವಾಳನ ಬಿಚ್ಚಿಡ್ತಿದ್ದೆ ನಾನು ಅಂತ ಹೇಳ್ತಾರೆ. ಬಟ್ ಆ ಕಡೆ ದೃಷ್ಟಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನು ಬಿಡೋದಿಲ್ಲ, ನಾನು ನಿಮ್ಮನ್ನು ಮಂಟಪದಲ್ಲಿ ಕರ್ಕೊಂಡು ಹೋಗೇ ಹೋಗ್ತೀನಿ, ನೀವು ದತ್ತಾಬಾಯಿ ಸಾಹುಕಾರನ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ನಾನು ಬಿಡೋದಿಲ್ಲ, ದತ್ತ ಸಾಹುಕಾರನ ಜೀವನ ಹಾಳೋಗೋಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಇಂಪನನ್ನು ಎಳ್ಕೊಂಡು ಹೋಗಬೇಕು. ಅದರ ನಡುವೆ ಬಿಗ್ ಶಾಕ್ ಆಗತ್ತೆ. Because ಅಲ್ಲಿ ಡಾಕ್ಟರ್ ಬಂದಿದೆ, ನಿಮ್ಮ ಮಗು ಮತ್ತು ನೀವು ಇಬ್ಬರು ಕೂಡ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಬಂದಿದೆ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ದೃಷ್ಟಿ ಕುಸ್ತು ಹೋಗ್ಬಿಡ್ತಾಳೆ. ಏನಪ್ಪ ಇದು ಎಂತು ಅಂತ, ಏನು ಹೇಳ್ತಿದ್ದಾರೆ ಡಾಕ್ಟರ್, ನೀವು ತಾಯಿ ಆಗ್ತಿದ್ದೀರಾ ಅಂತ ಕೇಳಿದಾಗ, ಹೌದು ದೃಷ್ಟಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಕೈ ಮುಗ್ದು ಕೇಳ್ಕೊತಾಳೆ ಇಂಪನ. ಏನು ಮಾಡ್ತಿದ್ರ ಅಂತ ಕೈಯೇ ಎತ್ತು ಬಿಡ್ತಾಳೆ ದೃಷ್ಟಿ. Because ಅಷ್ಟು ಕೋಪ ಬರುತ್ತೆ. ತನ್ನ ದತ್ತ ಸಾಹುಕಾರಕ್ಕೋಸ್ಕರ ಇಪ್ಪತ್ನಾಲ್ಕು ನಲವತ್ತೆಂಟು ಗಂಟೆಗಳ ಕಾಲ ಕಣ್ಣಿಗೆ ಎಣ್ಣೆ ನೀರು ಬಿಟ್ಕೊಂಡು ಇಲ್ಲಿ ಇಂಪನ ಎಲ್ಲೂ ಹೋಗಬಾರ್ದು, ದತ್ತ ಬದುಕು ಹಾಳಾಗಬಾರ್ದು ಅಂತ ಕಾಯ್ತಾ ಇದ್ಲು. ಆದರೆ ಇವತ್ತು ಅವಳೇ ಇಂಪನನ ಬಿಟ್ಟು ಹೋಗೋ ಸಮಯ ಬಂದದ. Because ತಿಲಕ್ಗೆ ಅವಳು ತಾಯಿ ಆಗ್ತಾಳೆ, ಅವಳ ಅವನ ಮಗುವಿಗೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಇಷ್ಟೊತ್ತು ಇಂಪನನ ಎಳ್ಕೊಂಡು ಹೋಗೋಕೆ ರೆಡಿ ಆಗಿದ್ದ ದೃಷ್ಟಿ ಬಿಟ್ಟು ಬಿಡ್ತಾಳೆ. ಬಟ್ ಇದರ ನಡುವೆ ದೃಷ್ಟಿ ಮೇಲೆ ಒಂದು ದೊಡ್ಡ ಆಪಾದನೆ ಬರ್ತದೆ. Because Sharu ಇಂಪನ ಕೈಯಿಂದ ತಾನು ಓಡೋಗೋದಕ್ಕೆ ಹೆಲ್ಪ್ ಮಾಡಿದ್ದು ದೃಷ್ಟಿನೇ ಅನ್ನೋ ಲೆಟರನ್ನು ಬರೆದಿರ್ತಿದ್ದಾಳೆ. ಈ ಒಂದು ಲೆಟರ್ ದತ್ತಾಬಾಯಿಗೆ ಸಿಗತ್ತೆ. ಅದರ ನಡುವೆ ಇಲ್ಲಿ ದೃಷ್ಟಿ ಇಂಪನನ ಕಳಿಸಿದ್ದು ಕೂಡ ಗೊತ್ತಾಗ್ಬಿಡತ್ತೆ. ಇದರಿಂದಾಗಿ ಈಕೆ ಕೂಡ ನನ್ನ ಬದುಕನ್ನು ಸರ್ವನಾಶ ಮಾಡಿದ್ಲು, ನನ್ನನ್ನು ಹಾಳು ಮಾಡಬೇಕು ಅಂತ ನನ್ನ ಬದುಕಿಗೆ ಬಂದು ಇವಳನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ದತ್ತಾಬಾಯಿ ದೃಷ್ಟಿನ ಎಳ್ಕೊಂಡು ಕರ್ಕೊಂಡು ಬರ್ತಿದ್ದಾರೆ. ಇಲ್ಲಿ ದೃಷ್ಟಿ ಏನು ಮಾತಾಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಈ ಕಡೆ ಸಂಕಷ್ಟ ಪರಿಸ್ಥಿತಿಗೆ ಸಿಕ್ಕಾಕೊಂಡಿರೋ ದೃಷ್ಟಿ ಮೌನಕ್ಕೆ ಶರಣಾಗಬೇಕಾಗಿದೆ. ಈ ಕಡೆ ಇಂಥದ್ದೊಂದು ಘಟನೆ ನಡೀತಿದೆ ಅನ್ನೋದು ಚೆನ್ನಮ್ಮ ಮತ್ತೆ ಅಬ್ಬಕ್ಕಂಗೆ ಗೊತ್ತಾಗ್ತದಾಗೆ ಮಂಟಪದ ಬಳಿಗೆ ಓಡಿ ಬರ್ತಿದ್ದಾರೆ. ಬಟ್ ಆಲ್ರೆಡಿ ಇಲ್ಲಿ ದತ್ತಾಬಾಯಿ ಮತ್ತೆ ದೃಷ್ಟಿ ಹಸಮಣೆ ಮೇಲೆ ಕುತ್ಕೊಂಡಿದ್ದಾರೆ, ಫೋರ್ಸ್ಫುಲಿ ಯಾರನ್ನ ಬದಲಾಯಿಸ್ಕೋತಿದ್ದಾರೆ.
ಮಂತ್ರಘೋಷ ಮೊಳಗ್ತದೆ, ಎಲ್ಲವೂ ಕೂಡ ತಾನು ಅನ್ಕೊಂಡಾಗೆ ಆಗ್ತದೆ. ಗಟ್ಟಿ ಮೇಳ ಅಂತ ಹೇಳೋದ್ರ ಮುಖಾಂತರ ತಾಳಿ ಕಟ್ಟೇ ಬಿಟ್ಟ ದೃಷ್ಟಿಗೆ ಇಲ್ಲಿ ದತ್ತಬಾಯ್. ಅಬ್ಬಕ್ಕ ಮತ್ತೆ ಚೆನ್ನಮ್ಮ ಬಂದಿದ್ದೆ ಶಾಕ್ ಆಗ್ತಾರೆ. ದಯವಿಟ್ಟು ಬೇಡ ಸಾಹುಕಾರ ಅಂತ ಹೇಳೋಕು, ಅಲ್ಲಿ ಮೂರು ಗಂಟೆ ಹಾಕೋಕು ಮೂರು ಗಂಟಿನ ನಂಟು ಬೆಸದೆ ಬಿಡುತ್ತೆ. ಈ ಕಡೆ ದತ್ತಾಬಾಯ್ ಅಂತೂ ತಾನೇ ಇಲ್ಲಿ ಸಪ್ತಪದಿ ತುಳಿಯೋದಕ್ಕೆ ಅಗ್ನಿ ಸುತ್ತ ಇಲ್ಲಿ ತಾನೇ ಆಕೆ ಸೆರಗನ್ನ ತನ್ನ ವೇಲ್ಗೆ ಗಂಟು ಹಾಕ್ಕೊಂಡಿದ್ದೆ. ಫೈನಲಿ ಏಳು ಸಪ್ತಪದಿ ಸುತ್ತನ್ನ ಸುತ್ತೋಕೆ ಮುಂತಾಗ್ತಿದ್ದಾರೆ. ಅಗ್ನಿ ಸಾಕ್ಷಿಯಾಗಿ ಪ್ರಮಾಣ ಮಾಡ್ತಾ ಇದ್ದೀನಿ, ನಿನ್ನ ಬದುಕನ್ನ ಯಾವುದೇ ಕಾರಣಕ್ಕೂ ಕೂಡ ಸರ್ವನಾಶ ಮಾಡದೆ ಬಿಡುವುದಿಲ್ಲ, ನಿನ್ನ ಬದುಕನ್ನ ಸರ್ವನಾಶ ಮಾಡಿ ನಿನಗೆ ನರಕ ತೋರಿಸ್ತೀನಿ ಅಂತ ಕೇಕೆ ಹಾಕ್ತಿದ್ದಾರೆ ದತ್ತಾಬಾಯ್. ಪಾಪ ಇನೋಸೆಂಟ್ ದೃಷ್ಟಿ ತಪ್ಪೇ ಮಾಡಿಲ್ಲ, ಆದರೆ ಇವತ್ತು ದತ್ತ ಸಾಹುಕಾರ ಒಂದು ದೃಷ್ಟಿಯಲ್ಲಿ ನಿಜವಾಗ್ಲೂ ಕೂಡ ರಕ್ಕಸಿ ಆಗಿದ್ದಾಳೆ ಅಂತಾನೆ ಹೇಳ್ಬಹುದು. ಈ ಕಡೆ ತಪ್ಪೇ ಮಾಡದೆ ಇವತ್ತು ದೃಷ್ಟಿ ದತ್ತನ ಬದುಕಿಗೆ ಒಂದು ಅಚಾನಕ್ಕಾಗಿ ಕಾಲಿಡುವುದ್ರ ಮುಖಾಂತರ ಆಕೆಯ ಬದುಕೆ ಸಂಕಷ್ಟಕ್ಕೆ ಸಿಕ್ಕಿ ಬೀಳ್ತಾ ಇದೆ. ಅದಕ್ಕೂ ಕೂಡ ಕಾರಣನೇ ಅವಳ ಪ್ರೀತಿಯ ಸಾಹುಕಾರ ದತ್ತಾಬಾಯಿ. ಹಾಗಿದ್ರೆ ಮುಂದೇನಾಗತ್ತೆ ಮುಂದಿನ ವಿಡಿಯೋ ನೋಡಿ.